ವಿದ್ಯುತ್ ತಾಂತ್ರಿಕ ತೊಂದರೆಯಿಂದಾಗಿ ಖಾಸಗಿ ಕಟ್ಟಡದಲ್ಲಿನ ವಿದ್ಯುತ್ ಉಪಕರಣಗಳು ಹೊತ್ತಿ ಉರಿದ ಘಟನೆ ಚಿತ್ರದುರ್ಗ ನಗರದ ಜೆಸಿಆರ್ ಬಡಾವಣೆಯ ಪ್ರಗತಿ ಆಸ್ಪತ್ರೆಯ ಮುಂಭಾಗದ ಕಟ್ಟಡದಲ್ಲಿ ನಡೆದಿದೆ. ವಿದ್ಯುತ್ ಪ್ರವಾಹದಲ್ಲಿ ವ್ಯತ್ಯಾಸವಾದ ಹಿನ್ನೆಲೆ ಮೋಟಾರ್ ಬೋರ್ಡದಲ್ಲಿ ಕಾಣಿಸಿಕೊಂಡ ಬೆಂಕಿ ಕ್ಷಣಾರ್ಧದಲ್ಲಿ ಉಲ್ಬಣವಾಗಿದೆ. ಜನನಿಬಿಡ ಪ್ರದೇಶವಾಗಿದ್ದು ಪಕ್ಕದಲ್ಲೇ ಟಿಸಿ ಇದೆ. ಅದೃಷ್ಟವಶಾತ್ ಯಾವುದೇ ಜೀವನಹಾನಿ ಸಂಭವಿಸಿಲ್ಲ. ಖಾಸಗಿ ಕಟ್ಟಡ ಮಾಲೀಕ ಸರಿಯಾದ ನಿರ್ವಹಣೆ ಮಾಡದ ಹಿನ್ನೆಲೆ ಈ ಘಟನೆ ಸಂಭವಿಸಿದೆ ಎನ್ನಲಾಗಿದೆ. ಮಾಹಿತಿ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಘಟನೆಯಿಂದ ಸ್ಥಳದಲ್ಲಿ ಕೆಲಕಾಲ ಗೊಂದಲದ ವಾತಾವರಣ ಉಂಟಾಗಿತ್ತು.
ನೀರು ಹೊಡೆದ್ರೆ ಎಲ್ಲ ಹೋಗ್ಬಿಡ್ತಾವ್ರಿ, ಬೇಡ.
ಬೇರೆ ಆಪ್ಷನ್ ಇಲ್ಲ ಅದು.
ಇಲ್ಲ, ಇದು ಓಪನ್ ಮಾಡಿ ಮಾಡ್ಕೋಬೋದು, ಬಟ್ ಇವು ತೆಗಿಯಕ್ಕೆ ಹಿಂಗೆ ಇದೆ. ಹಾಂ, ಅದು ನೀವೇ ಬಿಡಿ, ನೀವೇ ಹೋಗುತ್ತೆ.
ನಮ್ಮ ಬಿಲ್ಡಿಂಗ್ ಹತ್ರ.